ತಾವು ನಮ್ಮ ಕಚೇರಿ ವಿಸಿಟ್ ಮಾಡಿದಾಗ ಒಂದು ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿದ್ರಿ sir, suo motu case tahsildar grade one grade two ಹಾಗೂ ಭಾಸ್ಕರ್ ಅಂತ ಶಿರಸ್ತೇದಾರ ಅವ್ರ ಮೇಲೆ. ಸರ್, ಇದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ನ್ಯೂನ್ಯತೆಗಳನ್ನ ನೀವು ಆ, ಇದು ಸರಿಪಡಿಸ್ಕೊಳ್ಳೋದಕ್ಕೆ ನಿರ್ದೇಶನ ನೀಡಿದ್ರಿ.
ಹನ್ಸಾ ಮರಿಯಾ.
Yes sir. Sir, ಅದರಲ್ಲಿ ಅಟೆಂಡೆನ್ಸ್ ರಿಜಿಸ್ಟರ್ ವೆರಿಫಿಕೇಶನ್ದು, ಆಮೇಲೆ ನಮ್ದು ನಗದು ವಹಿನ ಏನು ಎಕ್ಸಿಟ್ ಟೈಮ್ ಅಲ್ಲಿ ಅವರು ಎಂಟ್ರಿ ಮಾಡಿಲ್ಲ, ಅದರದ್ದು ವೆರಿಫಿಕೇಶನ್ ವೆರಿಫೈ ಮಾಡಿ.
ನೀವು ಒಂದು ವರ್ಷ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನಿಮ್ಮ ಇವ್ರದ್ದು ದಾಖಲ ಇವನು ಭಾಸ್ಕರ್ದು.
ಸರ್ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ, ಸಬ್ಮಿಟ್ ಮಾಡಿದ್ದೀನಿ ಸಬ್ಮಿಟ್ ಮಾಡಿದ್ದೀನಿ ಸರ್, ಸಬ್ಮಿಟ್ ಮಾಡಿದ್ದೀನಿ ಸರ್.
ಸರ್, ಭಾಸ್ಕರ್ ಅವ್ರದ್ದು ನಾವು
ನೀನು ರಿಟೈರ್ಡ್ ಆಗಿದ್ಯಾ?
ಹೌದು ಸರ್.
ಎಷ್ಟು ವರ್ಷ ಆಯ್ತು?
ಮೂರು ತಿಂಗಳ ಮೂರು ತಿಂಗಳು, ತ್ರೀ ಮಂತ್ಸ್.
ನಾಲ್ಕು ವರ್ಷ ಟೈಮ್ ಇದೆ ಕಣ.
ಆಯ್ತು ಸರ್, ಆಯ್ತು ಸರ್.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇಲ್ಲ ಇಲ್ಲ ಎಲ್ಲ ಸಬ್ಮಿಟ್ ಮಾಡಿ ಸರ್, ಎಲ್ಲ ಸಬ್ಮಿಟ್ ಮಾಡಿದ್ದೀನಿ ಸರ್.
ನೀನು ನಾಲ್ಕು ವರ್ಷ
ಅದು ಇವನ್ ನಾನು ನಾನು ಎಕ್ಸ್ಪ್ರೆಷನ್ ಸಹ ಕೊಟ್ಟಿದ್ದೀನಿ ಸರ್, ಎರಡು ಸಲ ಕೊಟ್ಟಿದ್ದೀನಿ ತಮ್ಮ ಆಫೀಸ್ಗೆ.
ಇವಾಗ ಏನ್ ಮಾಡ್ತಾ ಇದೀಯಾ?
ಈಗ ಮನೇಲಿ ಸರ್.
ಏ, ಮನೇಲಿ ಸುಮ್ಮನೆ ಊಟ ಹಾಕ್ತಾರೆ ನಿಮ್ಗೆ.
ಏನು ಮಾಡ್ತಾರೆ ಸರ್? ಅವ್ರ ಮಿಸಸ್ ಇಲ್ಲ ಸರ್, ಅವರು ಒಬ್ರು ಕ್ಯಾನ್ಸರ್ ಪೇಷಂಟ್.
ಹಾ.
ನನಗೆ ಒಂದು ಕಿಡ್ನಿ ಇಲ್ಲ, ಸಿಂಗಲ್ ಕಿಡ್ನಿ ಜೀವನ ಮಾಡ್ಕೊತಾ ಇದ್ದೀನಿ. ಏನೋ ತಾವೊಂದು ಮಾನ್ಯ ಜೀವನ ನಮಗೋಸ್ಕರ
ಏನು?
ಮಾನ್ಯ ಇದೆ ಸರ್, ಏನೋ ಅನುಕೂಲ ಮಾಡ್ಕೊಡಿ. ಅಲ್ಲ, ಇದು
ಧರ್ಮ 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 ಬಂದಾಗ ಧರ್ಮಕ್ಕೆ ಯಾರೂ ಇಲ್ಲ, ಎಲ್ಲರೂ ಒಂದೇ ಅಲ್ವಾ?
ಇದು ಧರ್ಮ ಇದೆಯಾ ಸರ್ ಇದು?
ಧರ್ಮಕ್ಕೆ ಎಲ್ಲರೂ ಒಂದೇ ಸರ್. ನಾವು ಮಹಾಭಾರತ ನೋಡಿದ್ವಿ, ರಾಮಾಯಣ ನೋಡಿದೀವಿ, ಎಲ್ಲ ನೋಡಿದೀವಿ. ರಾಮ ಸೀತೆ ತರ್ಬೇಕಾದ್ರೆ ಆಂಜನೇಯ ಬೇಕಾಗಿರ್ಲಿಲ್ಲ. ಅವ್ರೊಂದು ಬಾಣ ಸಾಕು, ಎಂಟೈರ್ ಲಂಕಾ ದಹನ ಮಾಡ್ಬೋದು. ಆದ್ರೆ ಧರ್ಮ ಧರ್ಮದಲ್ಲಿ ಹೋಗ್ಬೇಕು ಅಂತ ಅಲ್ವಾ? ಅದು ದೇವ್ರು ಒಳ್ಳೇದು ಮಾಡಲಿ. ಕಾನೂನುಬದ್ಧವಾಗಿ ನಾನು ಯಾರು ಬಿಡಲ್ಲ ಸರ್. ಹೆಂಡತಿ ಮಕ್ಕಳ ಬಿಟ್ಟು ನಿಮ್ಮ ಮುಂದೆ ಎಲ್ಲಿ ಬಿಡ್ತೀನಿ?
ಆಯ್ತು.
Yes, office to proceed further.
Next case Srinivasulu A double E BESCOM and Venukumar lineman BESCOM.
Immediate cooperate ಮಾಡಿದ್ರೆ ಬೇಗ ಬೇಗ ಮುಗ್ದೋಗುತ್ತೆ.
Sir, submission sir.
ಅವರು ಸರ್ವಿಸ್ ಪರ್ಟಿಕ್ಯುಲರ್ಸ್ ಕೊಟ್ಟಿಲ್ಲ ನೋಡಿ.
ಸರ್ವಿಸ್ ಕೊಟ್ಟಿಲ್ಲ ಅಂತ ಹೋಯ್ತು.
ಸರ್, ಒಂದು ಸಬ್ಮಿಷನ್ ಸರ್.
ರಿಟೈರ್ ಆದಂತ.
ಇದರಲ್ಲಿ ಮೂರು ಜನದ ಕಂಪ್ಲೇಂಟ್ ಒಂದೇ ಇದರಲ್ಲೇ ಇದೆ ಸರ್. ಅದರಲ್ಲಿ ನಮ್ದೇನ್ ತಾವು ಅಟೆಂಡೆನ್ಸ್ ರಿಜಿಸ್ಟರ್ ಮತ್ತೆ ಮೂವ್ಮೆಂಟ್ ರಿಜಿಸ್ಟರ್ ಹೇಳಿದ್ರಿ ಸರ್.
ಅಲ್ಲಮ್ಮ, ಅವರು ಸರ್ವಿಸ್ ಪರ್ಟಿಕ್ಯುಲರ್ ಕೊಡ್ಬೇಕು ಅಂತ ಹೇಳಿದ್ದು ಕೊಟ್ಟಿಲ್ಲ.
ಸರ್ ಸರ್ ಅವ್ ಸರ್, ಅದು ಆಲ್ರೆಡಿ ನಾವು ಸರ್ ಸರ್ ಈಗ ರಿಪೋರ್ಟ್ ತಂದಿದ್ದೀವಿ ಸರ್.
ಅದು ಕೊಟ್ಟರೆ ನಾವು ಮುಗಿಸ್ಬಿಡ್ತೀವಿ ಬೇಗ.
ಸೆವೆಂಟೀನ್ತ್ಗೆ ಇದು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ ಕೂಡ ನಾವು ಇವ್ರದ್ದು ವೆರಿಫಿಕೇಶನ್ ಮಾಡಿ ನಮ್ಗೆ ರಿಪೋರ್ಟ್ ಸಲ್ಲಿಸಿ ಅಂತ ಹೇಳಿದ್ರು ಸರ್.
ಆಯ್ತು, ಕೊಡಿ
ಅದರ ಪ್ರಕಾರ ಒಂದು ವರ್ಷದ್ದು ನಾವು ಟ್ರಾನ್ಸಾಕ್ಷನ್ಸ್ ಏನಾಗಿದೆ ಕ್ರೆಡಿಟ್ ಡೆಬಿಟ್ ಅದಕ್ಕೆ ಸಬ್ಮಿಟ್ ಮಾಡ್ತಾ ಇದೀವಿ ಸರ್.
ಕೊಡಿ ಕೊಡಿ ಕೊಡಿ.
ಮೂರು ಜನದ ಒಂದೇ ಕಂಪ್ಲೇಂಟ್ ಅಲ್ಲಿದ್ದು ನಮ್ಮ U
P I transaction ನೋಡ್ಬಿಟ್ಟು ಅದ್ರ
ಸರ್, ಯು ಪಿ ಐ ನಮ್ಗೆ ಸಿಕ್ಕಿಲ್ಲ sir. Bank account transaction sir ಒಂದ್
Madam, you have to verify difference ಇದೆ ಇಲ್ವಾ ಅಂತ.
ಸರ್, ಡಿಫರೆನ್ಸ್ ಚೆಕ್ ಮಾಡಿದೀವಿ ಸರ್.
ಡಿಫರೆನ್ಸ್ ಇದ್ರೆ ಡಿಫರೆನ್ಸ್ ಇದ್ರೆ take action.
Sir, credit sixteen lakh eighty eight thousand ಇದೆ ಸರ್. ಡೆಬಿಟ್
ಸ್ಟೋರಿ ಬೇಡಮ್ಮ.
Sir,
I not asking for you the ಲೆಕ್ಕ ಮ್ಯಾಥಮೆಟಿಕ್ಸ್ ಕೇಳ್ತಾ ಇಲ್ಲ.
Sir, submission
You verify your officer ಇದ್ರೆ ರೆಕಮೆಂಡ್ ಮಾಡಿ.
ಸರ್, ಆಲ್ರೆಡಿ ರೆಕಮೆಂಡ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಾವು ಸೆವೆಂಟಿ ಸಿಕ್ಸ್ಟೀನ್ತ್ ನಾವು ರಿಪೋರ್ಟ್ ಸಲ್ಲಿಸಿದೀವಿ ಸರ್. ಅವ್ರಿಗೆ ನಮ್ಗೆ ಕೇಳಿದ್ರು, ಹಾಗಾಗಿ ಅದೇ ರಿಪೋರ್ಟ್ ಕಳಿಸ್ತಾ ಇದ್ದೀನಿ ಸರ್. ಮೂರು ಜ ಮೂರು ಜನದ ಒಂದೇ ಅರ್ಜಿಯಲ್ಲಿದೆ ಸರ್.